ನಮಸ್ತೆ ಬಂಧುಗಳೇ, ಬ್ರಾಹ್ಮಣರ ಅಡುಗೆ ಮನೆಗೆ ಸ್ವಾಗತ. ನಾನು ಗಾಯತ್ರಿ ಶ್ರೀಧರ್. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾನಿವತ್ತು ಹೆಸರು ಬೇಳೆ laddu, ಮೂಂಗ್ ದಾಲ್ laddu ಅಂತ ಹೇಳ್ತಾರೆ. ಇದು ಪ್ರೋಟೀನ್, ಹೇರಳವಾಗಿ ಪ್ರೋಟೀನ್ ಇರುವಂಥ laddu. ಎಲ್ಲರೂ ಸಣ್ಣ ಮಕ್ಕಳಿಗೆ, ಆಟ ಆಡೋವಂಥ ಮಕ್ಕಳಿಗೆ ಶಕ್ತಿ ಬರುತ್ತೆ ಅಂತ ಇದನ್ನು ಜಾಸ್ತಿ ಮಾಡಿಸ್ಕೊಳ್ತಾರೆ ನನ್ನ ಹತ್ರ. ಹೆಸರು ಬೇಳೆನ ನಾವು ಚೆನ್ನಾಗಿ ಮಿಕ್ಸಿ ಮಾಡಿ ಅದಕ್ಕೆ ಬೆಲ್ಲ ಹಾಕಿ ತುಪ್ಪ ಹಾಕಿ ಮಾಡುವಂಥ laddu. ಇದು ಮೂರು ವಸ್ತುಗಳಿಂದ ನಾವು ಮಾಡ್ಬೋದು. ಜಾಸ್ತಿ ಏನು ಸಮಯ ಸಹಿತ ಬೇಕಾಗೋದಿಲ್ಲ ಇದಕ್ಕೆ. ನಾವೀಗ ಎರಡು ಪಾವು ಹೆಸರು ಬೇಳೆನ ನಾವು ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಬಾಣಲೆಗೆ ಹಾಕಿ ಚಿಕ್ಕ ಉರಿನಲ್ಲಿ ನಾವು ಹುರ್ಕೋಬೇಕು. ಅದು ಹಸಿ ವಾಸನೆ ಎಲ್ಲ ಹೋಗಬೇಕು, ಆ ಥರ ಚೆನ್ನಾಗಿ ಹುರ್ಕೋಬೇಕು ನಾವು. ಹು ನೋಡಿ, ಈ ಕಲರ್ ಬಂದಿದೆ. ಹುರಿದಾದ್ಮೇಲೆ ಇದನ್ನು ಒಂದು ತಟ್ಟೆಗೆ ಹಾಕಿ ಅದು ತಣ್ಣಗಾದ ಮೇಲೆ ಅದನ್ನು ನಾವು ಮಿಕ್ಸಿಗೆ ಹಾಕ್ಕೋಬೇಕು. ಇದನ್ನು ನಾವು ಪೌಡ್ರು ಮಾಡ್ಕೋಬೇಕು. ನೈಸ್ ಪೌಡ್ರು ಮಾಡಬಾರ್ದು. ಒಂದು ಚಿರೋಟಿ ರವೆ ಹದಕ್ಕೆ ನಾವು ಪೌಡ್ರು ಮಾಡ್ಕೊಂಡಿದ್ದೀನಿ ನೋಡಿ. ಇಷ್ಟು ನೈಸ್ ಇರಬಾರ್ದು, ಇಷ್ಟು ಹದ ಇರಬೇಕು. ಇದಕ್ಕೆ ನಾನು ಅರ್ಧದಷ್ಟು ಬೆಲ್ಲ, ಅಂದರೆ ಒಂದು ಪಾವು ಬೆಲ್ಲ, ಎರಡು ಪಾವು ಹೆಸರು ಬೇಳೆಗೆ ಒಂದು ಪಾವು ಬೆಲ್ಲ ಹಾಕಿ ಮತ್ತೆ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ಒಂದು ತಟ್ಟೆಗೆ ಹಾಕ್ಕೊಂಡು ಅದಕ್ಕೆ ಪ್ಯೂರ್ ತುಪ್ಪ ಹಾಕಿ ಚೆನ್ನಾಗಿ ಅದನ್ನು ಕಲಸ್ಬೇಕು. ಅದು ತುಪ್ಪ ಮತ್ತು ಬೆಲ್ಲ ಎಲ್ಲವುದು ಮಿಕ್ಸ್ ಆಗಬೇಕು, ಹೆಸರುಬೇಳೆ ಹಿಟ್ಟು ಎಲ್ಲವುದು ಮಿಕ್ಸ್ ಆಗಬೇಕು. ಇದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಪ್ರೊಟೀನ್ laddu ಅಂತ ಚಿಕ್ಕ ಮಕ್ಕಳಿಗೆ ಕೊಡಿ, ತುಂಬ ಒಳ್ಳೆಯದು. ಇವಾಗ ಇದನ್ನು ಗಟ್ಟಿಯಾಗಿ ಮುಷ್ಟಿ ಹಿಡಿದಾಗ ಆ ತುಪ್ಪ ಅದೆಲ್ಲ ಸೇರಿ ನೀಟಾಗಿ ಒಂದು ಉಂಡೆ ಆಗುತ್ತೆ, laddu ಆಗುತ್ತೆ ನೋಡಿ. ಒಂದು ಸೈಜ್, ಮೀಡಿಯಮ್ ಸೈಜ್ನಲ್ಲಿ ಈ laddu ಆಗುತ್ತೆ. ಇದನ್ನು ಮಾಡ್ಕೋಬೋದು ಎಲ್ಲರೂ, ಮನೆಯಲ್ಲೇ ಮಾಡ್ಕೋಬೋದು. ತುಂಬ ಪ್ರೋಟೀನ್ ಇರೋವಂಥ ಹೆಸರು ಬೇಳೆ laddu. ಈಸಿ ಆಗುತ್ತೆ ಮಾಡೋದಕ್ಕೆ, ತುಂಬ ಕಷ್ಟ ಏನಿಲ್ಲ. ಇದು ನಿಮಗೆ ಹೊರಗಡೆ ಎಲ್ಲ ಸಿಕ್ಕೋದೇ ಇಲ್ಲ, ಮನೆಯಲ್ಲೇ ಮಾಡ್ಕೋಬೇಕು. ಯಾವುದೇ ಸ್ವೀಟ್ ಸ್ಟಾಲ್ಗಳಲ್ಲಿ ಎಲ್ಲ ಇದು ಸಿಗೋದು ಕಡಿಮೆ, ತುಂಬ ಕಡಿಮೆ ಅಂತ ಅನ್ಕೋತೀನಿ ನಾನು. ನೋಡಿ, ಹೀಗೆ ಬರುತ್ತೆ, ಎಷ್ಟು ಚೆನ್ನಾಗಿದೆ ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.